ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ ಆರು ಸಂಗಡ ಬಹುರಿಲ್ಲ ಇಲ್ಲ.
ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ. ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ.
ಆರು ಸಂಗಡ ಬಹುರಿಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ.
ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ. ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ.
ನಾರಾಯಣ ನಾಮ ನೆರಬಹುದಲ್ಲದೆ ನಾರಾಯಣ ನಾಮ ನೆರಬಹುದಲ್ಲದೆ ಆ ನಾರಾಯಣ ನಾಮ, ನಾರಾಯಣ ನಾಮ ನೆರಬಹುದಲ್ಲದೆ, ನಾರಾಯಣ ನಾಮ ನೆರಬಹುದಲ್ಲದೆ ಆರು ಸಂಗಡ ಬಹುರಿಲ್ಲ ಇಲ್ಲ, ಆರು ಸಂಗಡ ಬರುವರಿಲ್ಲ ಇಲ್ಲ.
ನಾರಾಯಣ ನಾಮ ನೆನಬಹುದಲ್ಲದೆ.
ನಾರಾಯಣ ನಾಮ ನೆರಬಹುದಲ್ಲದೆ.
ನಾರಾಯಣ ನಾಮ, ನಾರಾಯಣ ನಾಮ ನೆರಬಹುದಲ್ಲದೆ. ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ. ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ.
ಏನಾತಪ್ಪ?
ಸರ ಸ್ವಲ್ಪ ತಡ್ರಿ.
ಏನಾಯ್ತಪ್ಪ?
ಏನ್ ಹೇಳ್ತಾರ್ರಿಪ್ಪ ಅಕ್ಕವ್ರ?
ಏನ್ ಹಾಡಕತ್ತಾರೆ?
ಆರು ಸಂಗಡ ಬರುವರಿಲ್ಲ.
ನಿನಗೇನು ಸಂಶಯ ಬಂದದ?
ಸಂಶಯ ಬಂದದ್ರಿಪ್ಪ ನಮಗ.
ಏನಾಗ್ಯದಪ್ಪ?
ಅಲ್ರಿ, ಯಾರು ಸಂಗಡ ಬರುದಿಲ್ಲ ನಮ್ ಸಂಗಟ.
ಯಾರೂ ಬರ್ದಿಲ್ಲತ್ತೆ ಹಾಡಕತ್ತಾರಪ್ಪ.
ಎಷ್ಟು ನಮ್ಮ ಕಾಕಾಗಳು ಕೂತಾರಿ, ಅಲ್ಲಿ ಒಂದ್ ಇಬ್ರು ನಮ್ಮ ಅವ್ವಗಳು ಕೂತಾರ.
ಹೌದು, ಕೂತಾರೆ ಬಂದಾರೆ.
ಎಷ್ಟು ಮಂದಿ ಒಳಗ ಒಬ್ರು ಯಾರು ಬರುದಿಲ್ಲ ನಮ್ ಜೋಡಿ?
ಯಾರೂ ಬರ್ದಿಲ್ಲ ಅಂತ ಹೇಳಿ ದಾಸರು ಹೇಳಕತ್ತಾರಪ್ಪ, ಪದ್ಯ ಬರೆದಿಟ್ಟಾರೆ.
ಹಾ, ಬರ್ತಾರಂತ ಹೇಳಿ ನಾವ್ ಹೇಳ್ತೀರಿಪ್ಪ.
ಹಾ, ಯಾರು ಬರ್ತಾರಪ್ಪ? ಇದು ಒಂದು ಕೂತ ಮಂದಿ ಯಾರೂ ಬರುದಿಲ್ಲ ಅಂತ ಹೇಳಿ ಮೊದಲಿಗೆ ಹೇಳಕತ್ತಾರ ಅವರು.
ಬರ್ತಾರಿ ಸರ್. ಹಾ,
ಆರು ಸಂಗಡ ಬರುವರಿಲ್ಲ.
ಹೌದು.
ಎಲ್ಲಿಗೆ ಬರ್ತಾರ ತಮ್ಮ?
ಎಲ್ಲಿ ತನಕ ಬರ್ತಾರಂತೀರಿ ನೀವು?
ಇವರೆಲ್ಲ ಬರ್ತಾರ, ಬರುದಿಲ್ಲತ್ತಿಲ್ಲ.
ಹಾ.
ನಿನ್ನ ಪ್ರಾಣ ಹೋದ ಕೂಡ್ಲೆ ನೀ ಸತ್ಯಪ್ಪ ಅಂತಂದ್ರ ನಿನ್ನ ಕುಣಿತನ ಬರ್ತಾರ, ಕುಣಿಯಾಗ ಇಡ್ತಾರ, ಮ್ಯಾಲ ಮಣ್ಣ ಮುಚ್ತಾರ, ಮಂಗಳಾರತಿ ಮಾಡ್ತಾರ, ಮನೆಗೆ ಹೋಗಿ 3 ದಿನಕ್ಕೆ ಹೋಳಿಗೆ ಮಾಡಿ ಹೊಡಿತಾರ.
ಹೌದಲ್ಲ? ಹಾ. ಹೌದು. ಹಾ. ಹಾ.
ಆದ್ರೆ ನಿನ್ನ ಜೊತೆ ಆ ಕುಣ್ಯಾಗ ಬಂದು ನಿನ್ನ ಜೊತೆ ಕುಂಡ್ರವ್ರು ಯಾರು ಇಲ್ಲ ತಮ್ಮ.
ಅಲ್ರಿ. ಹಾ. ಏ ಬರ್ತಾರಿ ಸರ.
ಯಪ್ಪ ಜರ ದಂಗ ಕಮ್ಮಾರ್ರಿಪ್ಪ. ಬರ್ತಾರ?
ಹಾ ಬರ್ತಾರ್ರಿ.
ಯಾರು ಬರ್ತಾರಪ್ಪ?
ಹಣದಂತ ತಾಯಿ ತಾಯಿ ತಂದಿ ಬರ್ತಾರಂತೇಳಿ ನಂಬೇನ್ರಿ.
ಹೌದೌದು.
ಹೌದು,
ಹಾ, ಹಣದಂತ ತಾಯಿ ತಂದಿ.
ಹಡದಂತ ತಾಯಿ ತಂದೆ ನೀ ಸತ್ತ ಬಳಿಕ ಬಂದು ನಿನ್ನ ಜೊತೆ ಗೋರ್ಯಾಗ ಕುಂಡಿರ್ತಾರ ನಂಗಾಯ್ತು.
ಹಾ. ಹೌದೌದ್ರಿಪ್ಪ, ನನ್ನ ಮ್ಯಾಲ ಬಹಳ ಜೀವ ಅದಾಳ್ರಿ ನಮ್ಮ ಅವ್ವಾರಿ.
ಅಂದ್ರೆ 9 ತಿಂಗಳು ಹೊತ್ತು ಎತ್ತು ಸಾಕಿ ಸಲುವಿ ಬಾಯಾಗ ತುತ್ತ ಬಾಯಾಗ ಹಾಕಿ ಬೆಳೆಸಿದಂತ ತಾಯಿ ತಂದೆ ನಿನ್ನ ಜೊತೆಗೆ ಬರ್ತಾರಂತ ನೀ ನಂಬಿದಿ.
ಹಾ. ಹಾ. ಹೌದ್ರಿಪ್ಪ.
ತಮ್ಮ, ನೀ ನಂಬುದು ಖರೆಯಾದ.
ಹೇಳಲ್ಲ. ಹಾ.
ಅದಕ್ಕ ಅವರು ಬರ್ತಾರ ಇಲ್ಲ ಅನ್ನೋದು ದಾಸರು ಪದ್ಯ ರೂಪದೊಳಗೆ ಬರೆದಿರ್ತಾರೆ.
ಅದಕ್ಕೆ ಏನಾಗೈತ್ರಿಪ್ಪ? ಹಾ.
ಕೇಳತಮ್ಮ ಏನ್ ಹೇಳ್ತಾ ಇದ್ದಾರೆ.
ಆಗ್ಲಿಪ್ಪ.
ಹೊತ್ತು ನವ ಮಾಸ ಪರಿಯಂತೆ ಗರ್ಭದೋಳು ಅತ್ಯಂತ ನೋವು ಬೇನೆಗಳಿಂದಲೇ.
ಏ ಅತ್ಯಂತ ನೋವು ಬೇನೆಗಳಿಂದಲೇ
ಆ ಹೊತ್ತು ನವ ಮಾಸ ಪರಿಯಂತೆ ಗರ್ಭದೋಳು ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತುವನ್ನವನ್ನಿಕ್ಕಿ ಸಲುಹಿದ ತಾಯಿ ತಂದೆ. ಏ ತುತ್ತುವನ್ನವನ್ನಿಕ್ಕಿ ಸಲುಹಿದ ತಾಯಿ ತಂದೆ. ಆ ಹತ್ತು ಕರೆಯುವರಲ್ಲದೆ, ಹತ್ತು ಕರೆಯುವರಲ್ಲದೆ ಬೆನ್ನತ್ತಿ ಬರುವರೇ, ಹತ್ತು ಕರೆಯುವರಲ್ಲದೆ ಬೆನ್ನತ್ತಿ ಬರುವರೇ. ಆರು ಸಂಗಡ ಬಹುರಿಲ್ಲ ಅಣ್ಣ ಯಾರು ಇಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ.
ನಾರಾಯಣ ನಾಮ ನೆನಬಹುದಲ್ಲದೆ,
ನಾರಾಯಣ ನಾಮ ನೆನಬಹುದಲ್ಲದೆ.
ನಾರಾಯಣ ನಾಮ ನಾರಾಯಣ ನಾಮ ನೆನಬಹುದಲ್ಲದೆ ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ, ಆರು ಸಂಗಾಡ ಬಾವುರಿಲ್ಲ, ಇಲ್ಲ ಇಲ್ಲ.
ಅಲ್ರಿ ಸರ್, ತಾಯಿ ತಂದೆ ಬರೋದಿಲ್ಲ ಅಂದ್ರೆ
ಹೇಳಪ್ಪ, ಏನಂತಾರೆ ದಾಸರು?
ಏನ್ ಹೇಳ್ರಿ?
ನೀ ತಾಯಿ ತಂದೆ ಬರ್ತಾರ ಅಂತಕ್ಕಂತ ಮಾತು ಹೇಳಿದ್ದಿ.
ಹೌದ್ರಲ್ಲ?
ಅದಕ್ಕೆ ದಾಸರು ಹೇಳ್ತಾರೆ, ಹೊತ್ತು ನವಮಾಸ ಪರಿಯಂತೆ ಗರ್ಭದೊಳು
ಏನ್ ಹೇಳ್ರಿಪ್ಪ? ಹಾ,
ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ಅನ್ನವನಿಕ್ಕಿ ಸಾಕಿ ಸಲುಹಿದ ತಾಯಿ ತಂದೆ ಅತ್ತು ಕರೆಯುವರಲ್ಲದೆ ಬೆನ್ನತ್ತಿ ಬರುವರೇ ಅಂತಾರೋ.
ಹೌದೌದ್ರಲ್ಲ. ಹಾ, ಅಲ್ರಿಪ್ಪ.
ತಮ್ಮ, ನಿನ್ನ ಹಣದ ತಾಯಿ ತಂದೆ ನೀ ಸತ್ತು ಕೂಡಲೇ ಏನಂತಾರೆ?
ಹಾ ಹಾ, ಏನಂತಾರಿಪ್ಪ?
ನನ್ನ ಮಗ ದಮಡಿ ಬಾರಿಸ್ತಿದ್ದ, ಅವಳಿ ಜವಳಿ ತಾಳ ಬಾರಿಸ್ತಿದ್ದು, ಅತ್ತ ಕರೆದು ಮಣ್ಣು ಕೊಡ್ತಾರ ವಿನಃ ನಿನ್ನೆ ಜೊತೆಗೆ ತಾಯಿ ತಂದೆ ಸಹಿತ ಬರುದಿಲ್ಲ ಅಂತೇಳಿ ದಾಸರು ಹೇಳ್ತಾರೆ.
ಹಾ, ಹೌದ್ರಲ್ಲ. ವರ್ಣನ ಮಾಡಕ್ರಿ ಬರೇ ತಾಯಿ.
ಹಂಗಿದ್ದ ಹಿಂಗಿದ್ದ, ನನ್ನ ಮಗ ಡಾಕ್ಟರ್ ಇದ್ದ, ನನ್ನ ಮಗ ಇಂಜಿನಿಯರ್ ಇದ್ದ ಅಂತ ಹೇಳಿ ಅತ್ತು ಕರೆದು ಬೋರಾಡಿ ಮಣ್ಣ ಕೊಡ್ತಾಳ ವಿನಃ ನಿನ್ನ ಜೊತೆ ತಾಯಿ ತಂದೆ ಬರುದಿಲ್ಲ ಅಂತ ಹೇಳಿ ದಾಸರು ಹೇಳ್ತಾರಪ್ಪ.
ಹಾ, ಹೌದ್ರಲ್ಲ. ಹಾ ಹಾ, ಬರ್ತಾರ್ರಿ ಸರ್, ಬರ್ತಾರ್ರಿ.
ಆ ತಾಯಿ ತಂದೆ ಬಿಟ್ಟು ಇನ್ನ ಬರೋರಿದ್ದಾರೆ, ಅವ್ರು ಯಾರಪ್ಪ?
ಅದಾರ್ರಿಪ್ಪ. ಹಾ, ಹೆಂಡ್ರು ಮಕ್ಕಳ್ರಿಪ್ಪ.
ಆಹಾ, ಯಾಕಂದ್ರೆ ಬಹಳ ಜೀವ ಕಾಣ್ತಾಳ
ದೊಡ್ಡ ದೊಡ್ಡ ಜೀವಾರಿ ನನ್ನ ಮ್ಯಾಲ.
ನಮ್ಮ ಅಕ್ಕ, ನಿನ್ನ ಮ್ಯಾಗ ಬಿದ್ದು ಸಾಯ್ತಾಳ ಅಂತ
ಹೌದ್ರಲ್ಲ? ಹೌದ್ ಹೌದ್ರಿಪ್ಪ.
ಅಂದ್ರೆ ಹ್ಯಾಂತಿ ಬರ್ತಾಳ ನಂಗಾಯ್ತು.
ಹೆಂಡ್ರು ಮಕ್ಕಳು ಬರ್ತಾರ ಅಂತ ಹೇಳಿ ನಂಬಿನ್ರಿಪ್ಪ ನಾ.
ನೀನೇ ಹಡ್ದಿದ್ದಿಲ್ಲ ಅವು, ಅವರು ಬರ್ತಾರ ನಂಗಾಯ್ತು.
ಹೌದ್ರಲ್ಲ?
ಅದಕ್ಕೆ ತಮ್ಮ ನೀ ನಂಬಿದ್ದ ಖರೆ ಅದ.
ಹಾ, ಹೌದು.
ಅದಕ್ಕೆ ದಾಸರು ಏನ್ ಹೇಳ್ತಾರೆ ಕೇಳು ಕೇಳು.
ಹಾ, ಆಗ್ರಿಪ್ಪ.
ಮಡದಿ ಮಕ್ಕಳು ನಿನ್ನ ದನಕ್ಕೆ ಬಡದಾಡುವರು, ದನಕ್ಕಾಗಿ ನಿನ್ನನ್ನೇ ನಂಬಿದವರು.
ಏ ಧನಕ್ಕಾಗಿ ನಿನ್ನನ್ನೇ ನಂಬಿದವರು.
ಆ ಮಡದಿ ಮಕ್ಕಳು ನಿನ್ನ ದನಕ್ಕೆ ಬಡದಾಡುವರು, ದನಕ್ಕಾಗಿ ನಿನ್ನನ್ನೇ ನಂಬಿದವರು. ಅನುಮಾನವೇಕೆ ಜೀವನ ತೊಲಗಿದ ಕ್ಷಣ, ಏ ಅನುಮಾನವೇಕೆ ಜೀವನ ತೊಲಗಿದ ಕ್ಷಣ. ಆ ಮುನ್ನೊಂದು ವರಗಳಿಗೆ, ಮುನ್ನೊಂದು ವರಗಳಿಗೆ ನಿನ್ನ ಗೊಡರು, ಮುನ್ನೊಂದು ವರಗಳಿಗೆ ನಿನ್ನ ಗೊಡರು. ಆರು ಆರು ಸಂಗಡ ಬರುವರಿಲ್ಲ, ಆರು ಸಂಗಡ ಬರುವರಿಲ್ಲ.
ನಾರಾಯಣನ ನೆರಬಹುದಲ್ಲದೆ,
ನೆರಬಹುದಲ್ಲದೆ
ನಾರಾಯಣನ ನೆನಬಹುದಲ್ಲದೆ ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬಾಹುರಿಲ್ಲ ಇಲ್ಲ ಇಲ್ಲ.
ಇವರು ಸುಳ್ಳಾದ್ರ ಅಂದಂಗಾತ್ರಿ ಸರ್.
ಸುಳ್ಳಾದ್ರೆ ಅದಕ್ಕೆ ದಾಸರು ಏನ್ ಹೇಳ್ತಾರೆ?
ಹಾ. ಏನ್ ಹೇಳ್ರಿಪ್ಪ?
ಮಡದಿ ಮಕ್ಕಳು ನಿನ್ನ ಧನಕ್ಕೆ ಬಡಿದಾಡುವರು.
ಎಲ್ಲಾ ರೊಕ್ಕದ ಕಂಪನಿ ರೀ ಸರ್.
ಯಾಕಂತ ಕೇಳತ್ತಮ್ಮ, ಇವತ್ತು ಜನ ಭಗವಂತ ಮೇಘರಾಜ ಸುರಿದಿದ್ದಪ್ಪ ಅಂತಂದ್ರೆ ಇವತ್ತು ನಿನ್ನ ಭಜನಾ ಕ್ಯಾನ್ಸಲ್ ಅಂದಿದ್ರು.
ಹೇಳ್ಲ. ಹಾ. ಹೌದ್ರಲ್ಲ.
ನೀ ಪಗಾರ ತಗೊಳ್ಳಾರೆ ಮನಿಗೆ ಹೋಗಿದ್ದಿ ಅಂದ್ರೆ ಏನು ಮಾಡ್ತಾಳ ನಮ್ಮಕ್ಕ?
ಹಾ. ಏನಿಲ್ರಿ, ನಿನ್ನೆ ಮಾಡಿಟ್ಟಿರ್ತಾರ್ರಿ.
ಹಾ.
ನಿನ್ನೆ ಮಾಡಿದ ರೊಟ್ಟಿದಾವ, ನಿನ್ನೆದ ಒಣಗೈತಿ, ತಿಂದು ಬೀಳ್ತಾನೆ ಬೀಳ ಕಡೆ ಕೂಲಿ ಆಗ್ತಾರ.
ಅದೇ ತಮ್ಮ ಭಜನಾ ಮಾಡಿ ಮುಂಜಾನೆ 1000 1500 ಪಗಾರ ಒಯ್ದೆ ಅಂದ್ರೆ
1500 ಪಗಾರ ಹೋದ್ನಂದ್ರ ಸರ್ ನಿಂದ್ರಿ ಅಲ್ಲೇ ಅದಾರ್ರಿ ಅವ್ರು ಹೊರಗ.
ಹಾ ಏನ್ ಮಾಡ್ತಾರೆ?
ಎರಡು ಚರಿಗೆ ನೀರು ಕಾಸ್ತರು, ಎರಡು ರೊಟ್ಟಿ ಬಿಡ್ತೀನಿ ನಿಂದ್ರಿ ಅವ್ರು.
ಬಿಸಿ ಬಿಸಿ ರೊಟ್ಟಿ ಸಿಗ್ತಾವ.
ಹೌದ್ ಹೌದ್ರಿ.
ಅದಕ್ಕೆ ತಮ್ಮ ಇದು ಏನ ಹೆಂಡ್ರು ಮಕ್ಕಳು ಅದಾರಲ್ಲ, ಇದು ರೊಕ್ಕಿನ ಕಂಪನಿ ತಮ್ಮ.
ಹಾ. ಹೌದ್ ಹೌದ್ರಿ.
ದುಡಿದು ತಂದ್ರೆ ನಿನಗೂ ಕೂಳ ಹಾಕ್ತಾರೆ. ಅದಕ್ಕೆ ದಾಸರು ಹೇಳ್ತಾರೆ, ಮಡದಿ ಮಕ್ಕಳು ನಿನ್ನ ಧನಕ್ಕೆ ಬಡಿದಾಡುವರು, ಧನಕ್ಕಾಗಿ ನಿನ್ನನ್ನೇ ನಂಬಿಹರು.
ಹೌದ್ರಲ್ಲ. ಹಾ. ಹೌದ್ ಹೌದ್ರಿ, ಎಲ್ಲ ರೊಕ್ಕಕ್ಕ ನಂಬವ್ರಿ.
ಅನುಮಾನವೇಕೆ ಜೀವನ ತೊಲಗಿದ ಕ್ಷಣವೇ ಮುನ್ನೊಂದು ಅರಗಳಿಗೆ ನಿಲುಗಡರು.
ಹಾ. ಹೌದ್ ಹೌದ್ರಿಪ್ಪ.
ತಮ್ಮ, ನೀ ಮುದುಕಾಗಿ ನಿನ್ನ ಕೈಯಿಂದ ದುಡಿದಾಡಿಲ್ಲಪ್ಪ ಅಂತಂದ್ರೆ ಇದು ಯಾವಾಗ ಸಾಯ್ತದ, ಯಾವಾಗ ಮನಿ ಬಿಟ್ಟು ಪೀಡ ತೊಲಗ್ತದ ಅನ್ನೋ ಕಂಪನಿ ಇದು.
ಹೇಳ್ರಲ್ಲ. ಹೌದ್ರಲ್ಲ. ಹೌದ್.
ಹೆಂಡ್ರ ಮಕ್ಕಳ ತಮ್ಮ ಖರೆ ನಿನ್ನ ಜೊತೆಗೆ ಸತ್ತ ಕೂಡಲೇ ಬರೋರು ಯಾರು ಇಲ್ಲ.
ಹೌದ್ ಹೌದ್ರಿಪ್ಪ.
ತಾಯಿ ತಂದೆ ಬರುವುದಿಲ್ಲ, ಈ ಬಂಧು ಬಳಗ ಬರುವುದಿಲ್ಲ, ನೀ ಮಾಡ್ಕೊಂಡಂತ ಹೆಂಡ್ರು ಮಕ್ಕಳು ಬರುದಿಲ್ಲ ತಮ್ಮ.
ಹಾ. ಹೌದ್ರಲ್ಲ. ಬರ್ತಾರಿ ಸರ್.
ಇವರೆಲ್ಲ ಬಿಟ್ಟು ಇನ್ನ ಬರೋರು
ಏ ಅದಾರ್ರಿ.
ಯಾರಪ್ಪ?
ಮೊದಲ್ ನಾಲ್ಕೇ ಮಂದಿ ಇದ್ರಿ, ಈಗ ಎಂಟು ಮಂದಿ ಆಗ್ಯಾರ್ರಿ.
ಶ್ರಾವಣ ಚಾಲು ಆದಾಡ್ದ 8 ಮಂದಿ ಆಗ್ಯಾರ.
ಹಾ ಹೌದ್ರಲ್ಲ.
ಮೊದಲ 4 ಮಂದಿ ಇದ್ರು.
ಹೌದ್ರಿ.
ಯಾರಪ್ಪ
ನಮ್ಮ ಗೆಳೆಯರ್ರಿ ಸರ್.
ಗೆಳೆಯರು?
ಹಾ.
Friends
Friend is the second wife.
ಏನು
Friend is the second wife.
ಹಂಗಂದ್ರ?
ಎರಡನೇ ಹೆಂಡ್ರಿ ಇದ್ದಂಗ್ರಿ ಗೆಳೆಯರಂದ್ರ.
ಹೌದೌದು.
ಸರ, ನಾವ್ ಏನು ಜಗಳ ಅದು ಕದನ ಅದು ಏನು ಮಾಡಿರ್ತಿರ್ಲ ಮನ್ಯಾಗ, ನಾವ್ ಯಾರ ಮುಂದೆ ಹೇಳಂಗಿಲ್ರಿ, ದೋಸ್ತರ ಮುಂದೆ ಹೇಳ್ತೀವಿ ನಾವು.
ಹಾ ಹೌದು. ಯಾರ ಮುಂದೆ ಹೇಳ್ತೇಪ್ಪ? ಅದನ್ನು ಯಾವಾಗ
ಹಾ ಮಾಡುವಾಗ್ರಿ.
90 ವಗೆತ್ನ್ಯಾಗ ಅಂದ್ರೆ ಗೆಳೆಯರು ಬರ್ತಾರ ನಂಗಾಯ್ತು.
ಹಾ. ಓ ನನ್ನ ಗೆಳೆಯರು ಎಂತವ್ರದಾರಂದ್ರಿ ಸರ್?
ಎಂತವ್ರು ಅದಾರಪ್ಪ?
ಪರಸು ಮಾಸ್ತರ್ ಭಜನಾಕ್ ಹೋಗ್ಯಾನ, ನಾಳೆ 10 ಗಂಟೆಗೆ ಬರ್ತಾನ ಊರಿಗೆ.
ಹಾ ಹಾ, 10 ಆಲಿ ಕಡೆಗೆ 12 ಆಲಿ.
ಬಾರ ಆಗ್ತಾನ ಕುಂಡ್ರಂಗಿಲ್ರಿ ಅವ್ರು.
ಹಾ
10 ಗಂಟೆಗೆ ಬಂದು ಕೂತ್ರ ತಿಳಿರಿ ನೀವು, ಪರಸು ಮಾಸ್ತರ್ ಬರ್ತಾನ ಅಂತೇಳಿ ನೈಟಿ ನೈಟಿ ಹಾಕೊಂಡ ಕೂತಿರ್ತಾರ್ರಿ ಅವ್ರು.
ಹಾ, ಬಾರತನ ಬಾರ್ದಾಗೆ ಕೂತಿರ್ತಾರೆ.
ಹೌದ್ ಹೌದ್ರಿಲ್ಲ.
ನೀ ಹೋಗುತ್ತಾನ ಮುಂದೆ ಏನ್ ಮಾಡ್ತಾರೆ?
ಹಾ. ನೈಟಿ ಹಾಕೊಂಡ್ ಕೂತಿರ್ತಾರ್ರಿ.
ಹಾ,
ಪರಸು ಮಾಸ್ತರ್ ಬರ್ತಾನ, ನೈಟಿ ಒಳಗೆ ಅರ್ಧ ನನಗಿಟ್ಟಿರ್ತಾರ್ರಿ.
ತಗೊಳ್ಳೋದೇ 90, ಅದ್ರೊಳಗೆ 90 ಕುಡಿದು ನಿನಗ 90 ಇಟ್ಟಿರ್ತಾರೆ.
ಹಾ. ಹೌದ್ರಿಪ್ಪ.
ಬಹಳ ಪ್ರೀತಿ ಆಯ್ತಪ್ಪ ನಿನಗ.
ಏ ಅಂತ ಪ್ರೀತಿ, ದೊಡ್ಡ ಪ್ರೀತಿ ರೀ ಸರ್.
ಅಂತ ಗೆಳೆಯರದಾರ ಅಂದ್ರೆ ನೀ ಸತ್ತು ಕೂಡಲೇ ನಿನ್ನ ಜೊತೆ ಬಂದು ಗೋರ್ಯಾಕ್ ನೋಡಿರ್ತಾರೆ.
ಹಾ ಹೌದ್ರಿಲ್ಲ. ಏ ಒಳ್ಳೆ
ಅಷ್ಟು ವಿಶ್ವಾಸ ಇಟ್ಟಿದಿ.
ಏ, ಅಷ್ಟು ವಿಶ್ವಾಸ ಐತ್ರಿ ಸರ್.
ಅದಕ್ಕೂ ದಾಸರು ಏನ್ ಹೇಳ್ತಾರೆ ಕೇಳು.
ಏನ್ ಹೇಳ್ರಿಪ್ಪ ದಾಸರ?
ಕೇಳು.
ಸುತ್ತೆಲ್ಲ ಕುಳ್ಳಿರುತ್ತ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು.
ಏ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು.
ಸುತ್ತೆಲ್ಲ ಕುಳ್ಳಿರುತ್ತ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು. ಹಿತ್ತಲ ಕಸಕ್ಕಿಂತ ಅಂತ ತೈದೆ. ಏ ಹಿತ್ತಲ ಕಸಕ್ಕಿಂತ ಅಂತ ತೈದೆ. ಆ ಹೊತ್ತುಕೊಂಡೊಯ್ದು, ಹೊತ್ತುಕೊಂಡೊಯ್ದು ಅಗ್ನಿಯೊಳದಿವಿ ಸುಡುವರು. ಹೊತ್ತುಕೊಂಡೊಯ್ದು ಅಗ್ನಿಯೊಳದಿವಿ ಸುಡುವರು. ಆರು ಸಂಗಡ ಬರುವರಿಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ.
ನಾರಾಯಣ
ಏ ನಾರಾಯಣನ ನೆನಬಹುದಲ್ಲದೆ.
ನಾರಾಯಣ ನಾಮ, ನಾರಾಯಣ ನಾಮ ನೆನಬಹುದಲ್ಲದೆ ಆರು ಸಂಗಾಡ ಬಾಹುರಿಲ್ಲ, ಇಲ್ಲ ಇಲ್ಲ, ಆರು ಸಂಗಾಡ ಬಾಹುರಿಲ್ಲ, ಆ ಇಲ್ಲ ಇಲ್ಲ.
ಹೌದು.
ಏನ್ ಹೇಳಿದ್ರು ತಮ್ಮ?
ಸರ,
ಹೇಳಪ್ಪ.
ಎಲ್ಲ ಅದೇನಂತಾರಲ್ಲ, ತಂದ್ರ ಬಂದ್ರ ಮಂದಿ ಮಕ್ಕಳತ್ರಿ, ಕೊಟ್ರ ತಗೊಂಡ ಬೀಗರು ಬಿದ್ರು ಅಂತ್ರಿ.
ಹೌದು. ಹೌದು ತಮ್ಮ.
ಎಲ್ಲಾ ರೊಕ್ಕದ ಕಂಪನಿ ಅದರಿಪ್ಪ.
ಇದು ಎಲ್ಲ ಫಾಯ್ದಾದ ಕಂಪನಿ ಅದ ತಮ್ಮ.
ಹಾ.
ನೀ ಫ್ರೆಂಡ್ಸ್ ಗೆಳೆಯರು ಬರ್ತಾರಂತ ಹೇಳಿದಿ.
ಹಾ, ನಂಬಿನ್ರಲ್ಲ.
ಅದಕ್ಕೆ ಏನ್ ಹೇಳ್ತಾರೆ?
ಏನ್ ಹೇಳ್ರಿಪ್ಪ?
ಸುತ್ತೆಲ್ಲ ಕುಳ್ಳಿರ್ಪ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು.
ಹಾ. ಹೌದೌದು.
ತಮ್ಮ, ನೀ ಇವತ್ತು ಸತ್ಯಪ್ಪ ಅಂತಂದ್ರೆ ನಾಳೆಗೆ ಮುಂಜಾನೆ ತನ ಕುಂಡಿರ್ತಾರೆ, ಮಧ್ಯಾಹ್ನ ತನ ಕುಂಡಿರ್ತಾರೆ, ಇನ್ನೊಬ್ರು ಬರೋರು ಅದಾರ ಅಂದ್ರೆ ಹೊತ್ತು ಮುಳುಗು ತನ ಕುಂಡಿರ್ತಾರೆ.
ಹಾ. ಕುಂದಿರ್ತಾರ್ರಿ, ಕುಂದಿರ್ತಾರ್ರಿ. ಹಾ.
ಆದ್ರ ಪರ್ಸು ಮಾಸ್ತರ್ ಮಣ್ಣ ಮರುದಿನ ಐತೆಪ್ಪ ಅಂತಂದ್ರೆ ಇದು ಕೇಳುದಿಲ್ಲ ತಮ್ಮ, ಎಲ್ಲಾ ಕೇಳಿದ್ರು.
ಹಾ. ಹೊಟ್ಟೆ ಹಸ್ಕೊಂಡಿರ್ತೈತಲ್ರಿ ಸರ್.
ಮೊದಲು ನಿನ್ನ ಬಿಟ್ಟು ಒಯ್ದು ಮೊದಲ ಅಗ್ನಿ ಒಳಗೆ ಸುಟ್ಟು ಬರ್ತಾರ ತಮ್ಮ.
ಹಾ. ಹೌದ್ ಹೌದ್ರಿಪ್ಪ.
ನಿನಗ ಒಂದು ತಾಸು ಸಹಿತ ಮನ್ಯಾಗ ಇಟ್ಟುಕೊಳ್ಳುವುದಿಲ್ಲ, ಗೆಳೆಯರ ಸಹಿತ ಕುಂಡ್ರುವುದಿಲ್ಲ ತಮ್ಮ,
ಹಾ. ಗೆಳೆಯರ ಸಹಿತ ಕೊಂಡಿರೋದಿಲ್ಲತ್ತೀರಿ.
ಯಾರೂ ಬರುವುದಿಲ್ಲ. ಬಂಧು ಬಳಗ, ಹೆಂಡರು, ಮಕ್ಕಳು, ತಾಯಿ ತಂದೆ, ಮಿತ್ರ ಬಾಂಧವರು ಸಹಿತ ಯಾರೂ ಬರುವುದಿಲ್ಲ ಅಂತ ಹೇಳಿ ದಾಸರು ಹೇಳ್ತಾರೆ.
ಹಾ. ಅಲ್ರಿ ಸರ್, ಈ ಮಂದಿಗೆಲ್ಲ ಬಿಟ್ಟು
ಹೇಳಪ್ಪ. ಇವ್ರ ಸಂಚಾರ ಸಾಕಾಯ್ತಾ?
ಸಾಕು, ಹೆಂಡ್ರು ಮಕ್ಕಳು ಸಾಕು, ತಾಯಿ ತಂದಿನೂ ಸಾಕು, ಗೆಳೆಯರು ಸಾಕ್ರಿ.
ಹೌದು.
ಈ ಮಂದಿನೆಲ್ಲ ಬಿಟ್ಟು ನಮಗೆ ಏನ್ ಮಾಡತ್ತೀರಿಪ್ಪ ಈಗ?
ಏನು ಮಾಡ್ಬೇಕಾಗ್ಯದ?
ಹೌದ್ರಲ್ಲ.
ಈ ದಿನ ನಿನಗೆ ತಿಳಿದೇ ಇಲ್ಲ.
ಏ ತಿಳಿದಿಲ್ರಿಪ್ಪ.
ಏನು ಮಾಡ್ಬೇಕಾಗ್ಯದ ಕೇಳು.
ಏನ್ ಮಾಡ್ಬೇಕಾಗಿದ್ರಿ ಸರ?
ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಇರುವೆ 84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಅಂತಕ್ಕಂಥದ್ದು ಶ್ರೇಷ್ಠದ ಹೇಳ್ಕೊತ ಮಹಾತ್ಮರು ಬಂದ.
ಏನ್ ಹೇಳ್ತಾರ್ರಿಪ್ಪ? ಶ್ರೇಷ್ಠ ಅದರಿಪ್ಪ. ಬಂದಾರಿ ಬಂದಾರಿ.
ಅದಕ್ಕ ಈ ಮಾನವ ಜನ್ಮ ಮುಕ್ತನಾಗಬೇಕಾದ್ರೆ
ಹಾ, ಏನ್ ಮಾಡ್ಬೇಕಾಗ್ಯದರಿ ಸರ?
ಏನು ಮಾಡಬೇಕಾಗ್ಯದ ಅನ್ನೋದು ಅದು ಸಹಿತ ಮಹಾತ್ಮರು ಪದ್ಯ ಬರೆದಿಟ್ಟಾರೆ.
ಹೌದ್ರಲ್ಲ.
ಏನು ಮಾಡಬೇಕಾಗ್ಯದ ಅನ್ನೋದು ಕೇಳು.
ಹಾ, ಹಾಗಲ್ರಲ್ಲ.
ಹರನು ಹೋಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನ ಮಾಡಿಕೊಳ್ಳು.
ಏ ಪರಗತಿಗೆ ಸಾಧನ ಮಾಡಿಕೊಳ್ಳು.
ಹರನ ಹೋಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನ ಮಾಡಿಕೊಳ್ಳು. ಕರುಣಾನಿಧಿಗಾಗಿ ನೆನೆಯಾದಿ ಕೇಶವ, ಕರುಣಾನಿಧಿ ಕಾಗೆ ನೆನೆಯಾದಿ ಕೇಶವ. ಆ ನಿರುತ್ತಾದಿ ನೆನೆ ನೆನೆದು, ನಿರುತ್ತದಿ ನೆನೆ ನೆನೆದು ಸುಖಿಯಾಗೋ ಮರುಳೇ. ನಿರುತ್ತಾದಿ ನೆನೆ ನೆನೆದು ಸುಖಿಯಾಗೋ ಮರುಳೆ. ಆ, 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 ಆರು ಸಂಗಡ ಬರುವರಿಲ್ಲ, ಇಲ್ಲ, ಆರು ಸಂಗಡ ಬಹುರಿಲ್ಲ, ಇಲ್ಲ.
ನಾರಾಯಣ ನಾಮ ನೆನಬಹುದಲ್ಲದೆ,
ನಾರಾಯಣನ ನೆನಬಹುದಲ್ಲದೆ,
ನಾರಾಯಣ ನಾಮ ನೆನಬಹುದಲ್ಲದೆ, ಆರು ಸಂಗಾದ ಬಾವುರಿಲ್ಲ ಇಲ್ಲ ಇಲ್ಲ, ಆರು ಸಂಗಾದ ಬಾವುರಿಲ್ಲ ಇಲ್ಲ ಇಲ್ಲ,
ಏ ನಾರಾಯಣನ ನಾಮ ನೆನಬಹುದಲ್ಲದೆ, ಆ ನಾರಾಯಣ ನಾಮ, ನಾರಾಯಣ ನಾಮ ನೆರಬಹುದಲ್ಲದೆ, ನಾರಾಯಣ ನಾಮ ನೆರಬಹುದಲ್ಲದೆ.
ಆರು ಸಂಗಾದ ಬಾವುರಿಲ್ಲ ಇಲ್ಲ ಇಲ್ಲ, ಆರು ಸಂಗಾದ ಬಾವುರಿಲ್ಲ ಇಲ್ಲ ಇಲ್ಲ.
ಆ